ಪಾರಂಪಳ್ಳಿಯಲ್ಲಿ ಜನರ ವಿರೋಧದ ನಡುವೆ ಘನತ್ಯಾಜ್ಯ ಘಟಕ ಉದ್ಘಾಟಿಸಿದ ಸಂಸದ ಕೋಟ ಹಾಗೂ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಸ್ಥಳೀಯರಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪಾರಂಪಳ್ಳಿಯಲ್ಲಿ ಘನತ್ಯಾಜ್ಯ ಘಟಕದ ಉದ್ಘಾಟನೆ ಅಕ್ಟೋಬರ್ ಇಪ್ಪತ್ತ ಐದರಂದು ಸಂಸದ ಕೋಟ ಹಾಗೂ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ನೆರವೇರಿಸಿದರು. ಈ ಸಂದರ್ಭ ಘಟಕ ಉದ್ಘಾಟನೆಯನ್ನ ವಿರೋಧಿಸಿ ಸ್ಥಳೀಯರು ಶುಕ್ರವಾರ ರಾತ್ರಿ ಹಾಗೂ ಶನಿವಾರ ಬೆಳಗ್ಗೆ ಕಪ್ಪು ಪಟ್ಟಿ ಧರಿಸಿ ಘಟಕದ ಸಮೀಪ ಪ್ರತಿಭಟನೆಯನ್ನ ನಡೆಸಿದ್ರು. ಘಟಕದಿಂದ ಸ್ಥಳೀಯರಿಗೆ ಸಮಸ್ಯೆ ಆಗಲಿದ್ದು ಪರಿಸರಕ್ಕೆ ಹಾನಿಯಾಗಲಿದೆ ಹಾಗೂ ಸಿಆರ್ಝೆಡ್ ಅನುಮತಿ ಇದುವರೆಗೂ ಸಿಕ್ಕಿಲ್ಲ. ಲೋಕಾಯುಕ್ತದಲ್ಲಿ ಪ್ರಕರಣ ಇತ್ಯರ್ಥಕ್ಕೆ ಬಾಕಿ ಇದೆ. ಸ್ಥಳೀಯರು ಹೈಕೋರ್ಟ್ನಲ್ಲಿ ಸಲ್ಲಿಸಿರುವ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆ ಹಂತದಲ್ಲಿದೆ. ಹೀಗಾಗಿ ಉದ್ಘಾಟನೆ ನಡೆಸಿರುವುದು ಕಾನೂನು ಬಾಹಿರ ಎಂದು ಕಾಂಗ್ರೆಸ್ ಜಿಲ್ಲಾ ಹಿಂದುಳಿದ ಘಟಕದ ಉಪಾಧ್ಯಕ್ಷ ನಾಗೇಂದ್ರ ಪುತ್ರನ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸ್ಥಳೀಯರಾದ ಮಹೇಶ್ ಪೂಜಾರಿ ಮಾತನಾಡಿ, ಮುಂದೆ ಘಟಕದ ವಿರುದ್ಧವಾಗಿ ತೀರ್ಪು ಬಂದು ಕೋಟ್ಯಾಂತರ ರೂಪಾಯಿ ಹಾನಿಯಾದರೆ ಅದಕ್ಕೆ ಅಧಿಕಾರಿಗಳು, ಇಂದಿನ ಜನಪ್ರತಿನಿಧಿಗಳು ನೇರ ಹೊಣೆಯಾಗುತ್ತಾರೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಮನೆಗೆ ತಿರುಗಿ ನಮ್ಗೆ ಮತ ನೀಡಿ ನಾವು ನಿಮ್ ಜೊತೆ ಇದ್ದೇವೆ ಅಂತ ಹೇಳ್ತಾರೆ ಬಿಟ್ರೆ ಯಾವುದೇ ನಮ್ಮ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಆದಾಗ ಇವರು ನಮ್ಮ ಜೊತೆ ಇರುವುದಿಲ್ಲ ಅನ್ನೋದಕ್ಕೆ ಇವತ್ತು ಇಲ್ಲಿ ಯಾರು ಉದ್ಘಾಟನೆ ಬಂದಿದ್ದಾರೆ ಅವರು ಇವತ್ತು ಸಾಕ್ಷಿಯಾಗಿದ್ದಾರೆ. ಅವರಿಗೆ ನಾವು ಕಪ್ಪು ಪತಾಕೆಯನ್ನ ಕೈಗೆ ಕಟ್ಟಿಕೊಳ್ಳೋದ್ರ ಮೂಲಕ ಅವರಿಗೆ ನಾವು ಇವತ್ತು ಅವರಿಗೆ ಸಾರ್ವಜನಿಕವಾಗಿ ಅವರಿಗೆ ಧಿಕ್ಕಾರವನ್ನು ನಾವು ಇವತ್ತು ಹೇಳ್ತಾ ಇದ್ದೇವೆ. ಅನಧಿಕೃತ ಕಟ್ಟಡವನ್ನು ಉದ್ಘಾಟಿದ ಉದ್ಘಾಟ ಉದ್ಘಾಟನೆ ಮಾಡಿದ ಕೋಟ ಶ್ರೀನಿವಾಸ ಪೂಜಾರಿ ನಮ್ಮ ಧಿಕ್ಕಾರ,
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಎಂ ಪಿ ಸಾಹೇಬ್ರಿಗೆ ಧಿಕ್ಕಾರ, ಶ್ರೀನಿವಾಸ ಪೂಜಾರಿಗೆ ಧಿಕ್ಕಾರ,
ನಾವು ಫ್ಲಾಗ್ ಹಾಕ್ಲಿಲ್ಲ, ಫ್ಲಾಗ್ ಹಾಕ್ಲಿಲ್ಲ ನಾವು ಪ್ಲೀಸ್, ನಾವು ಫ್ಲಾಗ್ ಹಾಕ್ಲಿಲ್ಲ, ನಾವಿಲ್ಲಿ ಫ್ಲಾಗ್ ಹಾರಿಸಿದೀವ.
ಧಿಕ್ಕಾರ, ಧಿಕ್ಕಾರ. ಹಾಸ್ಲಿಲ್ಲ, ಹಾಸ್ಲಿಲ್ಲ, ಸಾಂಕೇತಿಕ ಹಾಸ್ಲಿಲ್ಲ.
ಸಾಂಕೇತಿಕವಾಗಿ ನಾವು ಏನು ಏನ್ ರೂಲ್ಸ್ ನಾವು ಏನು ಮಾತು ಕೊಟ್ಟಿದೀವಿ ಅದೇ ತರ ಸಾಂಕೇತಿಕವಾಗಿ ನಾವು ಇವತ್ತು ನಮ್ಮ ಪ್ರೊಟೆಸ್ಟ್ ಮಾಡಿದ್ದೇವೆ. ಯಾರಿಗೂ ನಾವು ತೊಂದರೆ ಕೊಡ್ಲಿಲ್ಲ. ನಮ್ಗೆ ಸಾರ್ವಜನಿಕರಿಗೆ ನಮ್ಗೆ ಸಂಸದರು ಜ ಮತ ನಮ್ಮ ಸಾರ್ವಜನಿಕರ ಮತ ಪಡೆದೇವ್ರೆ ನಮ್ಗೆ ಇವತ್ತು ಮೋಸ ಮಾಡಿರೋದು. ಇವ ನಾವು
M L M L A ಸಾಹೇಬರು ಕೂಡ ಇದಕ್ಕೆ ಜವಾಬ್ದಾರರು, ಕಿರಣ್ ಕೊಡ್ಗೆ ನೀವು ಜವಾಬ್ದಾರರು ಕೂಡ. ನೀವಿಬ್ರು ಇಷ್ಟು ಅನ್ನ ಜನಗಳ ಮಧ್ಯೆ ಹೊಕ್ಕೊಂಡು ಹೊಕ್ಕೊಂಡು ಹೋಗಿ ಮಾಡೋದು ಅವಶ್ಯಕತೆ ಏನಿತ್ತು? ನಿಮ್ಮನ್ನ ಎಲೆಕ್ಟ್ ಮಾಡಿ ಕಳ್ಸಿರೋದು ನಾವಲ್ವಾ? ಓಪನ್ ಆಗಿ ಬರ್ಬೇಕಿತ್ತು. ಯಾಕೆ ಅಲ್ಲೆಲ್ಲ ಕಾರಲ್ಲಿ ಹೊಕ್ಕೊಂಡು ಹೋಗಿ ಒಳಗೆ ಹೋಗ್ತೀರಾ? ನೀವು ಎಷ್ಟೊತ್ತಿಗೆ ಬಂದ್ರೆ ಇಲ್ಲಿ ಹೋಗಿ ನಮ್ಗೆ ಗೊತ್ತೇ ಇಲ್ಲ. ಇಲ್ಲಿ ಯಾರು ಕೇಳ್ಪಟ್ಟಿವಿ, ನೀವು ಎಂ ಪಿ ಬಂದಿದ್ದಾರೆ, ಎಂ ಎಲ್ ಎ ಬಂದಿದ್ದಾರೆ ಅಂತ. ಯಾಕೆ ಅಷ್ಟು ಹೊಕ್ಕೊಂಡು ಹೋಗ್ತೀರಾ? ನೀವು ಪ್ರಾಮಾಣಿಕರಲ್ಲ, ತೋರಿಸಿ ಈಗ. ನಿಮ್ ರಾಜಕೀಯವಾಗಿ ನಿಮ್ಗಲ್ಲಿ ಏನೋ ಭಯಂಕರ ಏನೋ ಚಾಣಕ್ಯರಲ್ಲ, ತೋರಿಸಿ ಇವಾಗ ನಿಮ್ಮ ಚಾಣಕ್ಯತನ. ನಾವು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ. ಇಲ್ಲಿ ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ, ಜೆಡಿಎಸ್ ಅವರು ಇದ್ದಾರೆ, ಎಲ್ಲರೂ ಪಕ್ಷಾತೀತವಾಗಿ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದೀವಿ.
ಇತಿಹಾಸದಲ್ಲೇ ಎರಡೇ ಎರಡು ನಿಮಿಷದಲ್ಲಿ ಕಟ್ಟಡ ಎರಡು ಕೋಟಿ ರೂಪಾಯಿ ಕಟ್ಟಡವನ್ನು ಉದ್ಘಾಟನೆ ಮಾಡಿ
ಹೊಕ್ಕೊಂಡು ಬಂದು ಅದು
ಕಣ್ಣಿಗೆ ಕಾಣದ ಹಾಗೆ ನಿರ್ಗಮಿಸಿದ್ದು ಇದೇ ಪ್ರಥಮ. ಕೋಟೆ ಶ್ರೀನಿವಾಸ ಪೂಜಾರಿಗೆ ಇದಕ್ಕೊಂದು ನಮ್ಮ ಶ್ಲಾಘನೆ ಇದೆ.
ಸಾರ್ಥಕ ಆಯ್ತು ಅಲ್ಲಿ, ನಾವು ಎಲೆಕ್ಟ್ ಮಾಡಿ ಕೆಲಸ ಸಾರ್ಥಕ ಆಯ್ತು ಬಿಡಿ. ನಾವು ಇದು ರಾಜಕೀಯವಾಗಿ ಹೇಳ್ತಾ ಇರೋದಲ್ಲ, ನಮ್ಗೆ ನಮ್ಮಲ್ಲಿ ಇರುವಂತ ಏನಂತಾರೆ ಅದಕ್ಕೆ ನೋವಿಗೆ ಹೇಳ್ತಾ ಇರೋದು ಈ ಮಾತನ್ನ. ಒಂದು ಒಂದು ಏನು ಸಿಂಪತಿಗೋಸ್ಕರ ಏನಾಗಿದೆ ಅಂತ ಕೇಳುವಷ್ಟು ಇದಿಲ್ಲ ನಿಮ್ಗೆ, ವ್ಯವಧಾನ ಇಲ್ಲ ಅಂತ ಹೇಳಿದ್ರೆ ಇನ್ನು ರಾಜಕೀಯದಲ್ಲಿ ನೀವು ಚಾಣಕ್ಯರೇ ಬಿಡಿ. ನಾಯಕ ಅನ್ಸ್ಕೊಂಡವರು ಜನಗಳ ವಿರೋಧಿ ಕೆಲಸ ಮಾಡಿದ್ದಾರೆ. ನಾನು ಓಪನ್ ಆಗಿ ಹೇಳ್ತಿದ್ದೀನಿ, ಈ ಹೆಸರು ತೆಗಿತೇನೆ. ಶ್ರೀನಿವಾಸ್ ಪೂಜಾರಿ, ನಾಳೆ ನಿಮ್ಮ ಬುದ್ಧಿವಂತಿಕೆ ರಾಜಕೀಯದಲ್ಲಿ ತೋರಿಸಿ, ಜನಗಳ ಮಧ್ಯೆ ತೋರಿಸಬೇಡಿ. ನಾಳೆ ಇವತ್ತಲ್ಲ ನಾಳೆ ನಾವು ಪಾಠ ಕಲಿಸಿ ಕಲಿಸ್ತೀವಿ ನಿಮ್ಗೆ. ಬರೇ ಮೂವತ್ತು ಸೆಂಟ್ಸ್ ಜಾಗದಲ್ಲಿ ಇವತ್ತು ಮಾಡಕ್ ಹೋಗಿದ್ದೀರಾ, ನಾಳೆಗೆ ಇದೇ ಪಾಪ್ಯುಲೇಷನ್ ಜನಸಂಖ್ಯೆ ಜಾಸ್ತಿ ಆದಾಗ ಈ ಮೂವತ್ತು ಸೆಂಟ್ಸ್ ಜಾಗದಲ್ಲಿ ಏನ್ ಮಾಡ್ತೀರಾ? ಕಸ ಇಲ್ಲ ಹಾಕ್ತೀರಾ? ಹದಿನಾರು ಗ್ರಾಮದಲ್ಲಿ ಹದಿನಾರು ಗ್ರಾಮ ಎಸ್ ಡಬ್ಲ್ಯೂ ಎಂ ಸ್ಥಾಪನೆ ಮಾಡ್ತೀರಾ ನೀವು? ಇದೇನು ಅಂಗನವಾಡಿ ಕೆಟ್ಟೋಯ್ತಾ? ನಾ ಇವತ್ತಿಗೆ ಮುಖ್ಯಾಧಿಕಾರಿಗಳ ಕಾರಣ ಇದಕ್ಕೆ ಮುಂದಿನ ದಿನಗಳಲ್ಲಿ ಏನಾದ್ರು ಕಾನೂನು ಬಾಹಿರ ಚಟುವಟಿಕೆ ಆಗಿದ್ದಕ್ಕೆ ಮುಖ್ಯಾಧಿಕಾರಿಗಳ ಹೊಣೆ, ಪಟ್ಟಣ ಪಂಚಾಯತ್, ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳ ಹೊಣೆ, ಅವ್ರಿಗೆ ಅವರೇ ಜವಾಬ್ದಾರ ಆಗ್ತಾರೆ ಇದಕ್ಕೆ. ಜನಗಳಿಗೆ ಮೋಸ ಮಾಡಿದ್ದಾರೆ ನೀವು. ನಾವು ಯಾವತ್ತೂ ಈ ಹೋರಾಟ ಇನ್ನು ಬಿಡೋದಿಲ್ಲ, ಇನ್ನು ಜಾಸ್ತಿ ಆಗ್ತದೆ. ನಮ್ಮನ್ನೆಲ್ಲ ನೀವು ನಮ್ಮ ತಾಳ್ಮೆ ನೀವು ಚೆಕ್ ಮಾಡಿದ್ದಾರೆ ಇವತ್ತು. ನೋಡೋಣ, ಮುಂದಿನ ದಿವಸ ನಾವು ನೋಡ್ತೀವಿ ಏನಂತ. ಈಗ ಆಲ್ರೆಡಿ ಕೇಳಿದೀವಿ ಅವ್ರದ್ದು, ಇಲ್ಲಿ ಕೆ ಇ ಬಿ ಕನೆಕ್ಷನ್ ಇಲ್ಲ. ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಶ್ರೀನಿವಾಸ್ ಪೂಜಾರರು, ಕೊಡುಗೆಯವರೆಲ್ಲ ಬಂದು. ಸಾಹೇಬ್ರೆ, ನೀವು ನಾಳೆಗೆ ಹೇಗೆ ಆಪರೇಷನ್ ಮಾಡ್ತೀರಾ? ಇದು ಉದ್ಘಾಟನೆ ರಿಬ್ಬನ್ ಕಟ್ ಮಾಡೋದು ಎರಡೇ ನಿಮಿಷ ಕೆಲಸ. ನಾಳೆಗೆ ಆಗ್ಬೇಕಲ್ಲ, ಎರಡು ಕೋಟಿ ದುಡ್ಡು ಎಲ್ಲಿ ಹೋಗುತ್ತೆ ಅವಾಗ? ಕರೆಂಟ್ ಇಲ್ಲಿದ್ರೆ ಏನು ಏನ್ ಮಾಡ್ತೀರಾ? ಜನ ಡೈಲಿ ಜನರೇಟ್ ಆಗ್ತೀರಾ? ತಾಯಿಗಿಂತ ಮಗಳಿಗೆ ವಯಸ್ಸು ಜಾಸ್ತಿ ಆಗುತ್ತೆ. ಒಂದ್ ಸ್ವಲ್ಪ ಥಿಂಕ್ ಮಾಡಿ ಸ್ವಾಮಿ, ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಇದನ್ನೆಲ್ಲ? ಕೇಳಿದ್ರೆ ಅಧಿಕಾರಿಗಳಿಗೆ, ನೀವು ಜನಪ್ರತಿನಿಧಿಗಳಲ್ಲ, ಅಧಿಕಾರಿಗಳ ಹತ್ರ ಕೇಳಿದಿರಾ ಕರೆಂಟ್ ಎಲ್ಲಿದ್ಯಪ್ಪ ಅಂತ ಕೇಳಿದಿರಾ? ಟೆಂಡರ್ ಕರೆದಿದ್ದೀರಾ? ಟೆಂಡರ್ ಕರೆದು ಕರೆಂಟ್ ಕೊಡ್ತಾರಂತ ಹೇಳಿದಾರ? ಒಪ್ಪಿಗೆ ಪತ್ರ ತಕೊಂಡ್ಬಂದಿದ್ದೀರಾ? ನಿಮ್ದು ಯಾವ್ದೋ ತೀಟ ತೀರ್ಸ್ಕೊಂಡ್ ಬಿಟ್ಟಿದ್ದೀರಾ ಈಗ ಅಷ್ಟೇ ಅಲ್ಲ? ಆಯ್ತು, ನೀವು ನಾಳೆ ಹೇಗೆ ಆಪರೇಷನ್ ಮಾಡ್ತೀರಾ ನೋಡುವ ಏನಾಗತ್ತಂತ. ನಾವು ಇದೀವಲ್ಲ, ನಾವು ನೋಡ್ತಾ ಇದೀವಲ್ಲ. ಮಾತ್ರ ಯಾವ ಕಾರಣಕ್ಕೂ ಗಲೀಜು ನೀರೆಲ್ಲಾದ್ರೂ ನಾವು ಇದು ಹೊಳೆಗೆ ಬಿಟ್ಟಿದ್ದು ಹೊಳೆಗೆ ಬಿಟ್ಟಿದ್ದು ಹೋಗಿದ್ದು ನಾವು ನಾವು ಬಿಡುದಿಲ್ಲ.
ಉಡುಪಿ ಜಿಲ್ಲೆಯ ಒಂದು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಂತಹ ಅವೈಜ್ಞಾನಿಕ ಕಾಮಗಾರಿಕೆ ಏನು ಕಸ ವಿಲೇವಾರಿ ಘಟಕ ಇವತ್ತು ಲೋಕಾರ್ಪಣೆಗೊಂಡಿದೆ. ಇದು ಜನರ ಮತ್ತು ಎಲ್ಲ ಜನರ ಸಾರ್ವಜನಿಕರ ವಿರೋಧದ ನಡುವೆಯೂ ಶಾಸಕರು ಮತ್ತು ಸಂಸದರು ಬಂದು ಉದ್ಘಾಟನೆಯನ್ನ ಮಾಡಿ ಹೋಗಿರುವುದು ನಿಜವಾಗಿ ಒಂದು ಖಂಡನೀಯವಾದಂತಹ ವಿಷಯ. ಇದನ್ನ ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಜನರು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರೇ ಇಲ್ಲಿ ಸುಪ್ರೀಂ. ಯಾವ ಜನಪ್ರತಿನಿಧಿ ಅಥವಾ ಅಧಿಕಾರಿಗಳು ಇಲ್ಲಿ ಸುಪ್ರೀಂ ಆಗಲು ಸಾಧ್ಯವಿಲ್ಲ. ಜನ ಏನು ಆಶೆಯನ್ನ ಇಟ್ಕೊಂತಾರೆ ಅದೇ ರೀತಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೆಲಸ ಕಾರ್ಯಗಳನ್ನ ಮಾಡಬೇಕಾಗ್ತದೆ. ಆದ್ರೆ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ನ ಏನು ಚೀಫ್ ಆಫೀಸರ್ ಇದ್ದಾರೆ, ಅವರು ಜನರ ವಿರುದ್ಧವಾಗಿ ಈ ಒಂದು ತ್ಯಾಜ್ಯ ಘಟಕವನ್ನ ಮಾಡಿರೋದು ನಿಜವಾಗಿ ಜನರು ಅದನ್ನ ತೀವ್ರವಾಗಿ ವಿರೋಧ ಮಾಡುತ್ತಾ ಬಂದಿದ್ದಾರೆ. ಏನು ಇಂದು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ನೂರಾರು ಯುವಕರು, ನೂರಾರು ಸ್ಥಳೀಯರು ಕಪ್ಪು ಬಾವುಟವನ್ನ ಹಿಡಿದು ಸಂಸದರಿಗೆ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡಿರುವುದು ನಿಜವಾಗಿ ಒಂದು ನಾಚಿಕೆಗೇಡಿನ ಸಂಗತಿ. ಇಷ್ಟೆಲ್ಲ ಆದರೂ ಕೂಡ ಆ ಕಸ ವಿಲೇವಾರಿ ಘಟಕದ ಘಟಕವನ್ನು ನಿಲ್ಲಿಸಲು ಜಿಲ್ಲಾಧಿಕಾರಿಗಳು ಅಥವಾ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ವಹಿಸ ವಹಿಸದೇ ಇರುವಂತದ್ದು ಸರ್ಕಾರಕ್ಕೆ ಸಹ ಒಂದು ಮುಜುಗರ ಕೆಲಸ ಕಾರ್ಯಗಳು ಇವತ್ತು ಆಗಿದೆ. ಈ ಘಟನೆಯನ್ನ ನಾವು ಅತ್ಯಂತ ತೀವ್ರವಾಗಿ ಖಂಡಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಇದನ್ನ ಸರ್ಕಾರದ ಗಮನಕ್ಕೆ ತಂದು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವ ಸಂಭವ ಬಂದ್ರೆ ಖಂಡಿತವಾಗಿ ನಾವು ಏನು ಯುವಕರ ಮತ್ತು ಸಾರ್ವಜನಿಕರನ್ನ ಕರೆದುಕೊಂಡು ಹೋಗಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತೆ ಕೆಲಸ ಕಾರ್ಯಗಳನ್ನ ರಾಜ್ಯ ಯುವ ಕಾಂಗ್ರೆಸ್ನ ಪರವಾಗಿ ನಾವು ಮಾಡ್ತೇವೆ. ಈಗಾಗಲೇ ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ಹಿಂದುಳಿದ ವರ್ಗದ ಉಪಾಧ್ಯಕ್ಷರು ಇದನ್ನ ಮಾಡ್ತಾ ಇದ್ದಾರೆ ಹೋರಾಟವನ್ನ. ಎಲ್ಲ ಈ ಎಲ್ಲಾ ಹೋರಾಟಗಳಿಗೆ ನಾವು ಸಂಪೂರ್ಣವಾದ ಬೆಂಬಲವನ್ನ ಕೊಡ್ತಾ ಇದ್ದೇವೆ ಅಂತ ಮಾಧ್ಯಮದ ಮೂಲಕ ಹೇಳಿಕೆಯನ್ನ ನೀಡ್ತಾ ಇದ್ದೇನೆ.